ಪ್ರೇಮಿಗಳ ವಾರ ಪ್ರಾರಂಭವಾಗಿದೆ. ಪ್ರೇಮಿಗಳ ದಿನ ಅಂದರೆ ಫೆಬ್ರವರಿ 14ರಂದು ವ್ಯಾಲೆಂಟೈನ್ ಡೇ ಆಚರಿಸಲು ಪ್ರೇಮಿಗಳು ಕಾತರದಿಂದ ಕಾಯುತ್ತಿದ್ದಾರೆ. ಪ್ರೇಮಿಗಳ ದಿನದಂದು ಜನರು ಪರಸ್ಪರ ತಮ್ಮ ಪ್ರೀತಿ ಮತ್ತು ಬದ್ಧತೆಯನ್ನು ವ್ಯಕ್ತಪಡಿಸುತ್ತಾರೆ. ಈ ದಿನ ಜನರು ತಮ್ಮ ಸಂಗಾತಿಗೆ ಹೂವು ಸೇರಿದಂತೆ ಉಡುಗೊರೆಗಳನ್ನು ನೀಡುತ್ತಾರೆ. ಈ ಬಾರಿಯ ವ್ಯಾಲೆಂಟೈನ್ ಡೇ ದಿನ ನೀವು ಕೂಡ ನಿಮ್ಮ ಸಂಗಾತಿಗೆ ಉಡುಗೊರೆಯನ್ನು ಕೊಡಲು ಯೋಜನೆ ಹಾಕಿಕೊಂಡಿದ್ದರೆ, ನೀವು ಜಾಕೆಟ್ಗಳು, ಜೀನ್ಸ್ ಬಟ್ಟೆ, ಕೈಗಡಿಯಾರಗಳು, ವರ್ಣರಂಜಿತ ನೆಕ್ಲೆಸ್ಗಳು, ಗ್ಯಾಜೆಟ್ಗಳು, ಸೊಗಸಾದ ಬಟ್ಟೆ ಅಥವಾ ಕಿವಿಯೋಲೆಗಳನ್ನು ಉಡುಗೊರೆಯಾಗಿ ಕೊಡಬಹುದು. ಆದರೆ ಅನೇಕ ಬಾರಿ ಜನರು ಗೊತ್ತಿಲ್ಲದೆ ಕೆಲವು ಉಡುಗೊರೆಗಳನ್ನು ಆಯ್ಕೆ ಮಾಡುತ್ತಾರೆ ಮತ್ತು ಅದು ಅವರ ಸಂಬಂಧವನ್ನು ಸುಧಾರಿಸುವ ಬದಲು ಸಂಬಂಧಗಳ ನಡುವಿನ ಅಂತರ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ವಾಸ್ತವದಲ್ಲಿ ಅಂತಹ ವಸ್ತುಗಳನ್ನು ನೀಡದಿರುವುದು ಸೂಕ್ತ. ಪ್ರೇಮಿಗಳ ದಿನದಂದು ನಿಮ್ಮ ಸಂಗಾತಿಗೆ ಯಾವ ವಸ್ತುಗಳನ್ನು ಉಡುಗೊರೆ ರೂಪದಲ್ಲಿ ನೀಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಕಪ್ಪು ವಸ್ತುವು ನಿಮ್ಮ ಸಂಗಾತಿಯ ನೆಚ್ಚಿನ ಬಣ್ಣವಾಗಿರಬಹುದು. ಆದರೆ ನೀವು ಅವರಿಗೆ ಕಪ್ಪು ಬಣ್ಣದ ಉಡುಗೆ ಅಥವಾ ಯಾವುದೇ ವಸ್ತುವನ್ನು ಉಡುಗೊರೆಯಾಗಿ ನೀಡಲು ಯೋಚಿಸುತ್ತಿದ್ದರೆ ಅದನ್ನು ಮಾಡಬೇಡಿ. ಕಪ್ಪು ಬಣ್ಣವನ್ನು ಮಂಗಳಕರ ಬಣ್ಣವೆಂದು ಪರಿಗಣಿಸಲಾಗುವುದಿಲ್ಲ ಮತ್ತು ನೀವು ಅವರಿಗೆ ಕಪ್ಪು ವಸ್ತುಗಳನ್ನು ಉಡುಗೊರೆಯಾಗಿ ನೀಡಿದರೆ ಅದು ನಿಮ್ಮ ಸಂಬಂಧದ ಮೇಲೆ ಪರಿಣಾಮ ಬೀರಬಹುದು. ಕರವಸ್ತ್ರವು ತುಂಬಾ ರೊಮ್ಯಾಂಟಿಕ್ ಉಡುಗೊರೆಯಾಗಿದೆ. ಸಂಗಾತಿಗೆ ಅಗತ್ಯವಿರುವ ಕಾರಣ ನಾವು ಅದನ್ನು ಅನೇಕ ಬಾರಿ ಅಗತ್ಯವಾಗಿ ತೆಗೆದುಕೊಳ್ಳುತ್ತೇವೆ. ಆದರೆ ನಿಮ್ಮ ಸಂಗಾತಿಗೆ ಕರವಸ್ತ್ರವನ್ನು ನೀಡುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ ಎಂಬುದು ನಿಮಗೆ ತಿಳಿದಿದೆಯೇ? ಹೌದು, ಪ್ರೇಮಿಗಳ ದಿನದಂದು ಅವರಿಗೆ ಕರವಸ್ತ್ರದ ಬದಲು ಬೇರೆ ಉಡುಗೊರೆಯನ್ನು ನೀಡುವುದು ಉತ್ತಮ. ಉಡುಗೊರೆಯ ರೂಪದಲ್ಲಿ ಪರ್ಫ್ಯೂಮ್ ನೀಡುವುದು ತುಂಬಾ ಸಾಮಾನ್ಯವಾಗಿದೆ. ಆದರೆ ಸಂಗಾತಿಗೆ ಉಡುಗೊರೆ ನೀಡುವ ವಿಷಯಕ್ಕೆ ಬಂದರೆ ಸುಗಂಧ ದ್ರವ್ಯ ಅಥವಾ ಯಾವುದೊಂದು ರೀತಿಯ ಬಾಡಿ ಸ್ಪ್ರೇ ಸಂಬಂಧದಲ್ಲಿ ಬಿರುಕು ಉಂಟು ಮಾಡಬಹುದು. ಸಂಗಾತಿಗೆ ಇಂತಹ ಉಡುಗೊರೆಯನ್ನು ನೀಡುವುದು ಪತಿ ಮತ್ತು ಹೆಂಡತಿಯ ನಡುವಿನ ಸಂಬಂಧವನ್ನು ಹಾಳು ಮಾಡುತ್ತದೆ ಎಂದು ನಂಬಲಾಗಿದೆ. ಪೆನ್ನು ಕೊಡುವ ಸಂಸ್ಕೃತಿ ಕೂಡ ತುಂಬಾ ಹಳೆ ಪದ್ಧತಿಯಾಗಿದೆ. ಆದರೆ ನೀವು ಸಂಬಂಧವನ್ನು ಗಟ್ಟಿಯಾಗಿ ಇಟ್ಟುಕೊಳ್ಳಲು ಬಯಸಿದರೆ ಪ್ರೇಮಿಗಳ ದಿನದಂದು ನಿಮ್ಮ ಸಂಗಾತಿಗೆ ಪೆನ್ ನೀಡುವುದನ್ನು ತಪ್ಪಿಸಿ. ವಾಸ್ತುಶಾಸ್ತ್ರದ ಪ್ರಕಾರ ಅಂತಹ ಉಡುಗೊರೆಗಳನ್ನು ತೆಗೆದುಕೊಳ್ಳುವುದು ಮತ್ತು ನೀಡುವುದು ಸಂಬಂಧಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ತಮ್ಮ ಸಂಗಾತಿಗೆ ಶೂಗಳು, ಚಪ್ಪಲಿಗಳು ಅಥವಾ ಸುಂದರವಾದ ಹೀಲ್ಸ್ ಅನ್ನು ಉಡುಗೊರೆಯಾಗಿ ನೀಡುವುದು ಕೂಡ ಒಂದು ಸಾಮಾನ್ಯ ಪ್ರಕ್ರಿಯೆಯಾಗಿದೆ. ಆದರೆ ಬೂಟುಗಳು ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿದೆ ಎಂಬುದು ನಿಮಗೆ ತಿಳಿದಿದೆಯೇ? ನಿಮ್ಮ ಪ್ರೀತಿಯಿಂದ ನಿಮ್ಮನ್ನು ದೂರವಿಡುವ ಕೆಲಸ ಅದು ಮಾಡುತ್ತದೆ. ಆದ್ದರಿಂದ ನಿಮ್ಮ ಸಂಗಾತಿಗೆ ಇಂತಹ ಉಡುಗೊರೆ ನೀಡುವುದನ್ನು ತಪ್ಪಿಸಿ.
ವಾಸ್ತು ಪ್ರಕಾರ ನೀವು ಕೆಲ ಗಿಫ್ಟ್ಗಳನ್ನು ಕೊಡುವುದರಿಂದ ಜೀವನ ಚೆನ್ನಾಗಿರುತ್ತದೆ ಎನ್ನಲಾಗುತ್ತದೆ. ಹಾಗಾದ್ರೆ ಯಾವ ಗಿಫ್ಟ್ ಕೊಡಬೇಕು ನೋಡೋಣ. ನಿಮ್ಮ ಸಂಗಾತಿಗೆ ಈ ವಿಶೇಷ ದಿನದಂದು ಬಿದಿರಿನ ಗಿಡವನ್ನು ಗಿಫ್ಟ್ ಕೊಡಬೇಕು. ಇದನ್ನು ಕೊಡುವುದರಿಂದ ಜೀವನದಲ್ಲಿ ಸಮೃದ್ಧಿ ಆಗುತ್ತದೆ. ಈ ಗಿಡ ಪ್ರಗತಿಯ ಸಂಕೇತವಾಗಿರುವುದರಿಂದ ನಿಮ್ಮ ಸಂಬಂಧದಲ್ಲಿ ಪ್ರೀತಿ, ಸಂತೋಷ ಹೆಚ್ಚಾಗುತ್ತದೆ. ಪ್ರೇಮಿಗಳ ದಿನದಂದು ನಿಮ್ಮ ಸಂಗಾತಿಗೆ ನಗುತ್ತಿರುವ ಬುದ್ಧನ ಪ್ರತಿಮೆಯನ್ನು ಕೊಟ್ಟರೆ ಒಳ್ಳೆಯದು. ಇದು ಜೀವನದಲ್ಲಿ ಪ್ರತಿ ಕ್ಷಣ ಸಂತೋಷವಾಗಿರಲು ಮುಖ್ಯ ಕಾರಣ ಎನ್ನಬಹುದು. ಇದರಿಂದ ಸಮೃದ್ಧಿ ಹಾಗೂ ಪಾಸಿಟಿವಿಟಿ ಹೆಚ್ಚಾಗುತ್ತದೆ ಎನ್ನಲಾಗುತ್ತದೆ. ಸಾಮಾನ್ಯವಾಗಿ ಸಂಗಾತಿಗೆ ಹೂವು ಕೊಡುತ್ತೇವೆ. ಆದರೆ ಹೂವು ಕೊಡುವಾಗ ಕೆಂಪು ಹಾಗೂ ಗುಲಾಬಿ ಬಣ್ಣದ ಹೂವನ್ನು ಮಾತ್ರ ಕೊಡಿ. ಇದು ಪ್ರೀತಿ ಮತ್ತು ಸ್ನೇಹದ ಸಂಕೇತವಾಗಿದ್ದು ನಿಮ್ಮ ಸಂಬಂಧ ಗಟ್ಟಿಗೊಳಿಸಲು ಸಹಾಯ ಮಾಡುತ್ತದೆ. ಯಾವುದೇ ಕಾರಣಕ್ಕೂ ಈ ವಿಶೇಷ ದಿನದಂದು ಹೂ ಕೊಡುವಾಗ ಈ ತಪ್ಪು ಮಾಡಬೇಡಿ. ಗುಲಾಬಿ ಹೂ ಕೊಟ್ಟರೆ ಅದರಲ್ಲಿ ಮುಳ್ಳು ಇರದಂತೆ ನೋಡಿಕೊಳ್ಳಿ. ಈ ರೀತಿ ಹೂವಿನಲ್ಲಿ ಮುಳ್ಳು ಇದ್ದರೆ ಸಮಸ್ಯೆಗಳು ಹೆಚ್ಚಾಗುತ್ತದೆ ಎನ್ನಲಾಗುತ್ತದೆ. ಗಿಫ್ಟ್ ಕೊಡುವುದು ಎಷ್ಟು ಮುಖ್ಯವೋ ಅದನ್ನು ಪ್ಯಾಕ್ ಮಾಡುವ ಕವರ್ ಬಣ್ಣ ಸಹ ಪ್ರಮುಖ ಪಾತ್ರ ವಹಿಸುತ್ತದೆ. ಗೋಲ್ಡನ್, ಕೆಂಪು, ಪಿಂಕ್, ಹಳದಿ ಬಣ್ಣದ ಕವರ್ ಮಾತ್ರ ಬಳಸಿದರೆ ಉತ್ತಮ ಎನ್ನುತ್ತಾರೆ. ಹಾಗೆಯೇ ಕಪ್ಪು ಹಾಗೂ ನೀಲಿ ಬಣ್ಣವನ್ನು ಯಾವುದೇ ಕಾರಣಕ್ಕೂ ಬಳಸಬೇಡಿ. ನೀವು ನಿಮ್ಮ ಸಂಗಾತಿಗೆ 3D crystal ವಸ್ತುಗಳನ್ನು ಕೊಡುವುದರಿಂದ ಸಂಬಂಧದಲ್ಲಿ ಯಾವುದೇ ಸಮಸ್ಯೆ ಬರುವುದಿಲ್ಲ ಎನ್ನಲಾಗುತ್ತದೆ. ಆದರೆ ಈಗಾಗಲೇ ಸಂಬಂಧದಲ್ಲಿ ಸಮಸ್ಯೆ ಇದ್ದು ಬ್ರೇಕಪ್ ಹಂತದಲ್ಲಿ ಇದ್ದರೆ ಅದನ್ನು ಸರಿಪಡಿಸಲು ಇದು ಸಹಾಯ ಮಾಡುತ್ತದೆ. ಯಾರಿಗೆ ಗಿಫ್ಟ್ ಕೊಡುವಾಗ ಎಲ್ಲರ ತಲೆಯಲ್ಲಿ ಮೊದಲು ಬರುವ ವಸ್ತು ಎಂದರೆ ಫೋಟೋ ಫ್ರೇಮ್. ಆದರೆ ಅದರ ಆಕಾರ ಕೂಡ ಮುಖ್ಯವಾಗುತ್ತದೆ. ನೀವು ಚೌಕಾಕಾರದ ಫೋಟೋ ಫ್ರೇಮ್ ಅನ್ನು ಗಿಫ್ಟ್ ಆಗಿ ಕೊಟ್ಟರೆ ಸಂಬಂಧದಲ್ಲಿ ಪದೇ ಪದೇ ಜಗಳ ಆಗುವುದಿಲ್ಲ.